ಕಾಂಗ್ರೆಸ್ಸನ್ನು ತೊಲಗಿಸಿ ದಲಿತರನ್ನು ಉಳಿಸಿ.
ಕಳೆದ ಸಾರಿ 1.5 ವರ್ಷಗಳ ಹಿಂದೆ ಈ ಕೋಮುವಾದ ಹೋಗಬೇಕು, ಈ ದೇಶದಲ್ಲಿ ಮತ್ತೆ ಮನುವಾದ ಜಾರಿಗೆ ಬರಬಾರ್ದು ಅಂತ ಹೇಳಿ ಬಿಜೆಪಿಯ ವಿರುದ್ಧ ಒಂದು ಹೋರಾಟ ಆಯಿತು.
ಈ ವ್ಯವಸ್ಥೆಯಲ್ಲಿ ದಲಿತ ವಿರೋಧಿ, ಆದಿವಾಸಿ ವಿರೋಧಿ, ಬಡವರ ವಿರೋಧಿ ವ್ಯವಸ್ಥೆನ ಈ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ ಅವರ ಯೋಜನೆಗಳ ಮುಖಾಂತರ ಅದನ್ನು ಇನ್ನೂ ದಲಿತ ವಿರೋಧಿ, ಆದಿವಾಸಿ ವಿರೋಧಿ, ಬಡವರು ವಿರೋಧಿ ಮಾಡ್ತಾ ಇದ್ದಾರೆ.
ಅದಕ್ಕೆ ಎಲ್ಲರೂ ಬೆಂಬಲಿಸಿದ್ರು.
ರೈತರಿಗೂ ನ್ಯಾಯ ಕೊಡ್ತಾ ಇಲ್ಲ, ಕನ್ನಡದ ಪರವೂ ನ್ಯಾಯ ಮಾಡ್ತಾ ಇಲ್ಲ, ಮಹಿಳೆಯರಿಗೂ ನ್ಯಾಯ ಮಾಡ್ತಾ ಇಲ್ಲ.
ಆದರೆ ಇವತ್ತು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ನಂತರದಲ್ಲಿ ಅವ್ರು ಏನೇನು ಮಾಡಿದ್ದಾರೆ, ವಿಶೇಷವಾಗಿ ಶೋಷಿತ ಸಮುದಾಯಗಳಿಗೆ, SC ST ಸಮುದಾಯಗಳಿಗೆ ಅವ್ರು ಮಾಡಿರ್ತಕ್ಕಂಥ ಅನ್ಯಾಯಗಳು.
ಆಳುವ ವರ್ಗ, ಶ್ರೀಮಂತ ವರ್ಗ, ಬಂಡವಾಳಶಾಹಿಗಳು, ಅವರ ಕಾಂಟ್ರಾಕ್ಟರ್ಸ್ಗಳು, ಅವರ ವ್ಯವಸ್ಥಿತ ಶಕ್ತಿಗಳಿಗೆ ಲಾಭ ಮಾಡಿಕೊಂಡು ಅಧಿಕಾರದ ಹಪಾಹಪಿನಲ್ಲಿ ಕೂತಿದ್ದಾರೆ. ನಮಗೆ ಇವತ್ತು ನಿನ್ನೆಯಿಂದ ಅಲ್ಲ, ಇದು 140 ವರ್ಷದಿಂದ ಕಾಂಗ್ರೆಸ್ ಶುರುವಾದಾಗಿನ 1885ರಲ್ಲಿ ಅವ್ರು ಶುರುವಾಗಿದ್ದೇನು ಪರಿವರ್ತನೆಗೋಸ್ಕರ ಬಂದಿರೋದಲ್ಲ, ಏನು ಒಂದು ಉತ್ತಮ ಸಮಾಜ, ಒಂದು ಜನರ ಜೀವನ ಬದಲಾಯಿಸಕ್ಕೆ ಬಂದಿರೋದಲ್ಲ.
ಅರೆ SSLC, PUC ಡಿಗ್ರಿಯಲ್ಲಿ ಓದ್ತಾ ಇದ್ದಂಥ ಮಕ್ಕಳಿಗೆ ಪ್ರೈಸ್ ಅಮೌಂಟ್ ಅಂತ ಕೊಡ್ತಾ ಇದ್ರು. ಮಾಧವರಪ್ಪ ಮತ್ತು ಈ ಇಲಾಖೆ ಸಮಾಜ ಕಲ್ಯಾಣ ಇಲಾಖೆ ACS ಮಣಿವಣ್ಣನ್ರವರು ಏಕಾಏಕಿ ಜುಲೈನಲ್ಲಿ ಅದನ್ನು ಸ್ಟಾಪ್ ಮಾಡಿದ್ರು.
ಅಧಿಕಾರ ಹಿಡಿಬೇಕು, ಚುಕ್ಕಾಣಿ ಹಿಡಿಬೇಕು, ಗೂಟದ ಕಾಲಲ್ಲಿ ನಡಿಬೇಕು, ಬಿಲ್ಡಪ್ ತಗೋಬೇಕು, ಜಂಬ ಕೊಚ್ಕೋಬೇಕು ಅಂತ ರೀತಿ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಅದೇ ಇವತ್ತಿನ ದಿನ ಮಾಡ್ತಾ ಇದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ತಂದೆ ಪೆರಿಯಾರ್ ಕಾಂಶಿರಾಮ್ಗೆ ಗಾಂಧಿವಾದ ಮನುವಾದ ಇತ್ತು.
ಅದು ಸ್ಟಾಪ್ ಮಾಡಿ ಅದಕ್ಕೆ ಒಂದು ಮಾನದಂಡವನ್ನು ಹಾಕ್ತಾರೆ, ಇಲ್ಲ ವಾರ್ಷಿಕ ಆದಾಯ 8 ಲಕ್ಷ ಇರಬೇಕು,
ಇವತ್ತಿನ ದಿನ ನಮಗೆ ಗೊತ್ತಿದೆ ಸಿದ್ದರಾಮಯ್ಯವಾದನೇ ಮನುವಾದ, ಬಂಡವಾಳಶಾಹಿವಾದ, ಅಸಮಾನತೆ ವಾದ. ಸೊ ನಮಗೆ ನಾವು ಬರೀ ಅವ್ರ ಬಣ್ಣ ಬಣ್ಣದ ಮಾತನ್ನು ನಂಬಕ್ಕಾಗಲ್ಲ.
60% ಇರೋದನ್ನ 75% ತಗೊಂಡಿರೋ ಮಕ್ಕಳಿಗೆ ಕೊಡಬೇಕು.
ಅವ್ರು ಬೇಕಾದ್ರೆ ಸುಲಭವಾಗಿ ಏನೋ ಒಂದು ಫಲಪುಷ್ಪ ಪ್ರದರ್ಶನ ಮಾಡ್ತಾರೆ, ಒಂದು ಬಾಬಾ ಸಾಹೇಬ್ ಹೆಸರಲ್ಲಿ ಒಂದು ಬಸವಣ್ಣ, ಒಂದು ಸಾಂಸ್ಕೃತಿಕ ನಾಯಕದ ಫೋಟೋಗಳು ಹಾಕ್ತಾರೆ.
ಹರೇರಾಮ್ ಅವರು ಮಾತಾಡ್ತಾ ಹೇಳ್ತಾ ಇದ್ರು ಪ್ರೊಫೆಸರ್ ಸ್ಕೀಮ್ ಏನಾಯ್ತು. ಅರೆ ಹಿಂದುಳಿದ ವರ್ಗಗಳಲ್ಲಿ ಆ ಸಮುದಾಯದ ವಿದ್ಯಾರ್ಥಿಗಳನ್ನ ಈ ಸಾಲಿನ 23-24ರಲ್ಲಿ 110 ಜನನ ವಿದೇಶಕ್ಕೆ ಕಳಿಸಿದ್ದಾರೆ.
ಬಟ್ ನಮಗೆ ನಿಮ್ಮ ಯೋಜನೆಗಳು ಏನಿದೆ, ನಿಮ್ಮ ಮಾತುಗಳು ನಾವು ನಂಬಲ್ಲ. ನಿಮ್ಮ ಯೋಜನೆಗಳು ಏನೇನು ಕಾರ್ಯರೂಪಕ್ಕೆ ತರ್ತೀರಾ ಅನ್ನೋ ನಾವು ನೋಡಿದ್ದೀವಿ. ಒಂದು ವರ್ಷದಿಂದ ಹೇಳ್ತಿರೋದಷ್ಟೇ ಅಲ್ಲ, ಇಡೀ 6 ವರ್ಷ ನಿಮ್ಮ ಆಡಳಿತ ವೈಫಲ್ಯ, ಇಡೀ ದೇಶಕ್ಕೆ ಜನ ಮತ್ತು ಸಮಾನತೆ ರಾಜ್ಯದ ಜನ ಫೆಡಪ್ ಆಗಿದೆ.
ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ 3 ಜನನ ವಿದೇಶಕ್ಕೆ ಕಳಿಸಿದ್ದಾರೆ. ಅರೆ SC ST ಮಕ್ಕಳು ಮಾತ್ರ ವಿದೇಶಕ್ಕೆ ಹೋಗಿ ಓದಬಾರ್ದು, ಅದು ವೇಸ್ಟು ಅಂತ.
ಇವತ್ತಿನ ದಿನ ದೊಡ್ಡ ಮಟ್ಟದ ಪರಿವರ್ತನೆ ಬೇಕು. ಆ ಪರಿವರ್ತನೆ ಸಮಾನತವಾದಿಗಳು, ದಲಿತ ಶಕ್ತಿಗಳು, ಆದಿವಾಸಿ ಶಕ್ತಿಗಳು ಎಲ್ಲರೂ ಸಂವಿಧಾನದ ಉತ್ತರಾಧಿಕಾರಿಗಳು ನಾವು ರೀ.
ಇದೆಲ್ಲ ಬೇವರ್ಸಿ ಸರ್ಕಾರ ಅಂತ ಇವತ್ತು ನಾವು ಕೇಳಬೇಕಾಗಿದೆ. ಅರೆ ನಿಮ್ಮ ಗ್ಯಾರಂಟಿಗಳಿಗೆ ಕಾಂಗ್ರೆಸ್ನ ಗ್ಯಾರಂಟಿ, ಈ ಸರ್ಕಾರ ಬಂದ ಕೂಡಲೇ ಸುಮಾರು 25,000 ಕೋಟಿ ಹಣವನ್ನ ನೀವು ಗ್ಯಾರಂಟಿಗಳಿಗೆ ಬಳಸ್ಕೊಂಡಿದ್ದೀರಲ್ಲ, ನಿಮ್ಗೆ ತಾಕತ್ತಿದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಬೇರೆ ಸಮುದಾಯದ ನಿಗಮಗಳಲ್ಲಿ 1 ರೂಪಾಯಿನ ತೆಗೀರಿ ನೋಡೋಣ.
ನೀವು ಜಾಥಾ ಮಾಡ್ತೀರಾ, ಬುರುಡೆ ಮಾತಾಡ್ತೀರಾ, ಆದರೆ ನಿಮ್ಮ ಯೋಜನೆಗಳೆಲ್ಲ ಈ ಸಂವಿಧಾನ ವಿರೋಧಿ ಯೋಜನೆಗಳು ನಾವು ಇದಾವೆ. ನಮಗೆ ಜನರ ಆಕ್ರೋಶ ಜಾಸ್ತಿ ಆಗಿದೆ, ನಮಗೆ ಬದಲಾವಣೆ ಬೇಕು, ಪರಿವರ್ತನೆ ಬೇಕು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೀವು ರಾಜೀನಾಮೆ ಕೊಡ್ರಿ. ಬರೀ ಮೂಡ ಹಗರಣದ ಒಂದು ಆರೋಪದ ಮೇಲೆ ಇವರು ನಿಮ್ಮ ಈ BJP JDS ಅಂತ ಈ ಒಂದು ಸ್ವಾರ್ಥ ಶಕ್ತಿಗಳು ಮಾತಾಡೋದಲ್ಲ.
ಯಾಕಂದ್ರೆ
ನಿಮ್ಮ 6 ವರ್ಷ ಮತ್ತು 1 ವರ್ಷದ ವೈಫಲ್ಯ ಆಡಳಿತ ಯೋಜನೆಗಳು ಏನೇನು ಮಾಡಬೇಕು ಮಾಡಿಲ್ಲ, ಮಾಡಬಾರದನ್ನು ಮಾಡಿದ್ದೀರಾ.
ನಮ್ಮಿಂದ ಆಯ್ಕೆ ಆಗಿರ್ತಕ್ಕಂಥದ್ದು 51 ಜನ MLAಗಳು, ಶಾಸಕರು. ಇವರೆಲ್ಲ ಬಾಯಿಗೆ ಬೀಗ ಹಾಕೊಂಡು ಮೇಲ್ಜಾತಿಗಳ ಮನೆಯನ್ನ ಕಾಯ್ತಕ್ಕಂಥ ನಾಯಿಗಳಾಗ್ತಾರೆ.
ಅದಕ್ಕೆ ನೀವು ಬಿಡಿ, ನೀವು ಅಧಿಕಾರ ನೀವು ಒಬ್ಬರೇ ಇರೋದಲ್ಲ, ಬೇರೆಯವ್ರು ಬನ್ನಿ. ನಿಮ್ಮ ಪಕ್ಷ ತುಂಬ ಬರೀ ಮನುವಾದಿಗಳು, ಶ್ರೀಮಂತರು, ಮೈನಿಂಗ್ ಲಾಬಿಗಳು, ದೊಡ್ಡ ದೊಡ್ಡ ಕಾಂಟ್ರಾಕ್ಟರ್ಸ್ಗಳೇ ಇರೋದು.
ಹಾಗಾಗಿ ಅನೇಕ ವಿಚಾರಗಳಿದೆ ಇವತ್ತು ನಮ್ಮ ಮಧ್ಯೆ. ಅನೇಕ ಇವತ್ತು ನಿಗಮಗಳಲ್ಲಿ ದುಡ್ಡಿಲ್ಲ.
ಯಾರೋ ಇನ್ನು ಬೇರೆಯವ್ರು ಕೊಡಲಿ ಚಾನ್ಸು, ಯಾರೋ ಒಬ್ಬರು ಉತ್ತಮವಾಗಿ ಮಾಡ್ಬೋದು ಚಾನ್ಸ್ ಸಿಕ್ಕಿದೆ ಅಂತ.
ವಾಲ್ಮೀಕಿ ಅಭಿವೃದ್ಧಿ ನಿಗಮನ ಲೂಟಿ ಮಾಡಿ ಹಾಕಿದ್ರು.
ನೀವಂತೂ ಮಾಡಿಲ್ಲ. ಇವತ್ತು ದೊಡ್ಡ ಮಟ್ಟದ ಆಕ್ರೋಶ ಇದೆ.
ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣವನ್ನು ತಗೊಂಡೋಗಿ ತೆಲಂಗಾಣದಲ್ಲಿ ರಾಜಕಾರಣ ಮಾಡಿದ್ದಾರೆ.
ನಿನ್ನೆ ಬಂದಿರೋರು ಬೇರೆ ಬೇರೆ ನಮ್ಮ ಜಾತಿನವರೇ ಇರ್ಬೋದು, ನಿನ್ನೆ ಬಂದಿರೋ ನಿಮ್ಮ ಪರವಾಗಿ ನಿಂತಿರೋರು, ಆದರೆ ಅವರು ಈ ವ್ಯವಸ್ಥೆಯಲ್ಲಿ ಚಮಚಗಳು.
ಇವತ್ತು ಅನೇಕರು ಇವತ್ತು ಜೈಲಿನಲ್ಲಿದ್ರೆ ಅವ್ರ ಮೇಲೆ ಚಾರ್ಜ್ ಶೀಟ್ಗಳಲ್ಲಿ ಕೈ ಬಿಡ್ತಾ ಇದ್ದಾರೆ ಮಂತ್ರಿ ಶಾಸಕರ ಮೇಲೆ.
ಯಾಕಂದರೆ 35 ಜನ SC ಮೀಸಲು ಕ್ಷೇತ್ರ, 15 ಜನ ST ಮೀಸಲು ಕ್ಷೇತ್ರ ಗೆದ್ದಿರೋರು ಎಷ್ಟೋ ವರ್ಷದಿಂದ ಅದು ಅಂಬೇಡ್ಕರ್ ಗೊತ್ತು, ಕಾಂಶಿರಾಮ್ ಪೆರಿಯಾರ್ ಎಲ್ಲರೂ ಗೊತ್ತಿತ್ತು.
ಇದು ಎಂತ ಸರ್ಕಾರ ಇದು? ಇವತ್ತು ನಾವು ಪ್ರಶ್ನೆ ಮಾಡಬೇಕಾಗಿದೆ ಸಿದ್ದರಾಮಯ್ಯನವರೇ, ನೀವು SC STಗಳ ಪರವಾಗಿ ಇಲ್ಲ, ನೀವು ನಿಮ್ಗೆ ಈ ರಾಜ್ಯದಲ್ಲಿ ಅಧಿಕಾರ ನಡೆಸ್ತಕ್ಕಂಥ ಯೋಗ್ಯತೆ ಇಲ್ಲ.
ಇವರೆಲ್ಲ ಈ ಆಡಳಿತ ವ್ಯವಸ್ಥೆಗಳು ಚಮಚಗಳು, ನಮ್ಮ ಜಾತಿಯವರಾಗಿರ್ಬೋದು. ಆದರೆ ನಿಜವಾಗ್ಲೂ ಯಾರಾದರೂ ಪರಿವರ್ತನೆ ಕಟ್ತಾರೆ ಅಂದರೆ ಸಮಾನತೆ ಬಯಸೋ ಮನುಷ್ಯರು.
ಯಾಕಂದ್ರೆ 25% ಇರ್ತಕ್ಕಂಥ ಈ ಸಮುದಾಯಗಳ ಓಟನ್ನು ಪಡೆದು ನೀವು ಅಧಿಕಾರಕ್ಕೆ ಬಂದಿದ್ದೀರಿ.
ನಾವೆಲ್ಲ ಗಟ್ಟಿಯಾಗಿ ನಿಂತಿದ್ದೀವಿ, ನಮಗೆ ಬದಲಾವಣೆ ಬೇಕು.